Carbon ತಗೊಂಡು ಈ ಕಾರ್ಬನ್ ಮತ್ತೆ ರೀಪರ್ಪಸ್ ಮಾಡ್ಬೋದು. ಎಲ್ಲೆಲ್ಲಿ ಮಾಡ್ಬೋದು ಎಲ್ಲಿ ಅಂತಂದ್ರೆ
ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಅಲ್ಲ,
ಸ್ವಲ್ಪ ಜೋರ ಮಾತಾಡಪ್ಪೆ.
This is three parts: arithmetics, geometry, algebra. This is the part of algebra. In algebra, algebra carried for this. This is an example. Next, a minus b.
Working on it, sir, but in the dark space or the closed room, I can show it properly. So when the vehicle passes, then only the light.
0, 30, 1 by 2, 1 by root 2, 3 by 2, 90 degrees.
ఉండవు. RMN RMN is equals to P.
ತುಂಬ ಲೇಟ್ ಆಯ್ತಪ್ಪ, ತುಂಬ ಲೇಟ್ ಆಯಿತು, ತುಂಬ ಲೇಟ್ ಆಯಿತು.
Area of triangle PMN divided by
For that now. So simply my concept is that if I use this board and so in day
It is low cost and easy to use. Yes, ma'am.
Where do you think the data center? You are saying, right? Due to temperature is high.
ಇಲ್ಲಿ ಫ್ಯಾನ್ ಮುಂದೆ ಇದೆ, ಇಂಜಿನ್ ಇಲ್ಲೆಲ್ಲ ಬರುತ್ತೆ. ಇದು ಟರ್ಬೋ ಶಾಫ್ಟ್, ಇದು ಒಳಗಡೆ ಬರುತ್ತೆ.
ನನ್ನ ಹೆಸರು ಎಸ್ ಕೆ ಮಹಾದೇವ್ ಅಂತೇಳಿ.
ಸರ್, ಒಂಚೂರು ಜೋರ ಮಾತಾಡಿ ಒಂಚೂರು.
ನನ್ನ ಹೆಸರು ಎಸ್ ಕೆ ಮಹಾದೇವ್ ಅಂತೇಳಿ. ನಾನು ಕ್ರೈಸಲ್ಲಿ CSR section ನೋಡ್ತಾ ಇದ್ದೀನಿ. ಸೊ ಇವತ್ತಿನ ದಿನ ನಮ್ಮ IGRS ಸುಂಡ್ರಹಳ್ಳಿಯಲ್ಲಿ ಕಾಲಿನ್ಸ್ ಏರೋಸ್ಪೇಸ್ ಮತ್ತು ಯುನೈಟೆಡ್ ವೇಸ್ ಅವರ ಕಡೆಯಿಂದ ಒಂದು ಸೈನ್ಸ್ ಎಕ್ಸ್ಪೋ ನಡೀತಾ ಇದೆ. ಸುಮಾರು ಒಂದು 12 ಸ್ಕೂಲ್ಗಳು ಇದರಲ್ಲಿ ಭಾಗವಹಿಸಿದ್ದಾವೆ. ಮೆಜಾರಿಟಿ ನಮ್ಮ ಕರ್ನಾಟಕ ವಸತಿ ಶಿಕ್ಷಣ ಸಂಘಗಳ ಸಂಘದ ಸ್ಕೂಲ್ಗಳೇ ಆಗಿರೋದ್ರಿಂದ, ಸೊ ಈ ಒಂದು ಸ್ಟೆಮ್ ರಿಲೇಟೆಡ್, ಸ್ಟೆಮ್ ಅಂತ ಹೇಳಿದ್ರೆ science, technology, engineering and mathematics related ಪ್ರಾಜೆಕ್ಟ್ಗಳನ್ನ ಮಾಡಿದ್ದಾರೆ. ಸೊ ಇದರಿಂದ ಏನಾಗ್ತದೆ ಅಂದರೆ, ನಮ್ಮ ಮಕ್ಕಳಲ್ಲಿ ಏನು ಒಂದು ಸೃಜನಶೀಲತೆ ಇದೆ ಮತ್ತು ಒಂದು ಅವರಲ್ಲಿ ಏನು ಒಂದು ಸೈನ್ಸ್ ಬಗ್ಗೆ ಏನು ಉತ್ಸಾಹ ಇದೆ, ಅದನ್ನು ಎದ್ದು ಕಾಣಿಸ್ತಾ ಇದೆ. ಮಕ್ಕಳೆಲ್ಲ ತುಂಬ ಕಷ್ಟಪಟ್ಟು ಒಂದು ಮಾಡೆಲ್ಗಳು ಮಾಡಿದ್ದಾರೆ. ಅದ್ರ ಜೊತೆಗೆ ಶಿಕ್ಷಕರು ಮತ್ತು ಪ್ರಾಂಶುಪಾಲರು ಮತ್ತು ಈ ಮಕ್ಕಳಿಗೆ ತುಂಬ ಸಪೋರ್ಟ್ ಮಾಡಿ, ಅವರ ಏನು ಪಠ್ಯಕ್ರಮದಲ್ಲಿ ಏನಿರ್ತಾವೋ ಸಬ್ಜೆಕ್ಟ್ಸು, ಆ ಸಬ್ಜೆಕ್ಟ್ಗಳಿಂದ ಟಾಪಿಕ್ ತೊಗೊಂಡು ಮಕ್ಕಳಿಗೆ ಕಾನ್ಸೆಪ್ಟ್ ಅರ್ಥ ಮಾಡಿಸೋದು ಯಾವ ಥರ ಅಂತೇಳಿ ಒಂದು ತುಂಬ ಚೆನ್ನಾಗಿ ಎಕ್ಸ್ಪೆರಿಮೆಂಟ್ ಮೂಲಕ ಮಾಡಿದರೆ ಆ ಮಕ್ಕಳಲ್ಲಿ ಏನಾಗುತ್ತೆ ಅಂದರೆ ಅದು ಕಡೆವರೆಗೂ ಉಳಿಯುತ್ತದೆ. ಸೊ ಅವ್ರು ಏನು ಓದಿದಾರೋ ಅದನ್ನು ಕಾರ್ಯರೂಪಕ್ಕೆ ತಂದು ಅದನ್ನು ಬೇರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳಿಗೂ ಅವರು ಡಿಸ್ಪ್ಲೇ ಮಾಡ್ತಾ ಇರೋದ್ರಿಂದ ಇದರಿಂದ ಮಕ್ಕಳೇನಾಗುತ್ತೆ ಅಂದರೆ ಅವ್ರ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಮತ್ತು ಅದನ್ನು ಪದೇ ಪದೇ ಓದೋದು ಬೇಕಾಗಿಲ್ಲ, ಒಂದ್ಸತಿ ಅದು ಮೆಮೊರಿಯಲ್ಲಿ ಉಳ್ಕೊಂಬಿಡುತ್ತೆ. ಆಮೇಲೆ ಅವ್ರ ಲೈಫ್ ಲಾಂಗ್ ಅದು ಆ ಕಾನ್ಸೆಪ್ಟು ತಲೆಯಲ್ಲಿರೋದ್ರಿಂದ ಅವ್ರಿಗೆ ಮುಂದಿನ ಅವರು ಕೆಲಸಕ್ಕೆ ಹೋದಾಗಲೂ ಸಹಿತ ಅದು ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮ ಏರ್ಪಡಿಸಿದ ನಮ್ಮ IGRS ಪ್ರಾಂಶುಪಾಲರಿಗೂ ಮತ್ತು ಕಾಲಿನ್ಸ್ ಏರೋಸ್ಪೇಸ್ ಮತ್ತು ಯುನೈಟೆಡ್ ವೇಸ್ ಅವ್ರಿಗೆ ಧನ್ಯವಾದ ಹೇಳೋಕ್ಕೆ.
ಸರ್, ಒಟ್ಟು ಎಷ್ಟು ಶಾಲೆ?
15 ಶಾಲೆಗಳಿಂದ ಭಾಗವಹಿಸಿದ್ದಾರೆ. ಸುಮಾರು 12 ಶಾಲೆಗಳು ನಮ್ಮ ಶಾಲೆಗಳೇ ಇದ್ದಾವೆ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ್ದೇ ಇದೆ. ಇನ್ನು 3 ಬೇರೆ ಸ್ಕೂಲ್, ಜನರ ಗೌರ್ಮೆಂಟ್ ಸ್ಕೂಲ್ಗಳಿದ್ದಾವೆ.
ಸರ್, ಈಗ ಭಾಗವಹಿಸಿರ್ತಕ್ಕಂಥ ಇದ್ರಿಗೆ ಶಾಲಾ ಮಕ್ಕಳು ಬರ್ಬೋದಾಗಿತ್ತಲ್ಲ ಸರ್, ಕರ್ಸ್ಬೋದಾಗಿತ್ತಲ್ವ ತಾವು?
ಯಾರು?
ಸುತ್ತಮುತ್ತಲಿನ ಶಾಲಾ ಮಕ್ಕಳನ್ನ ಕರ್ಸ್ಬೋದಾಗಿತ್ತಲ್ಲ ಸರ್ ಇಲ್ಲಿಗೆ?
ಈ ಇದಕ್ಕ?
ಹೌದು ಸರ್.
ಇಲ್ಲೇ ಒಂದು 250 ಮಕ್ಕಳು ಇರೋದ್ರಿಂದ ಈ ಮಕ್ಕಳು ನೋಡ್ತಾರೆ. ಬಟ್ ಈಗ ಏನಾಗುತ್ತೆ ಅಂದರೆ, ಈಗ ಶಾಲೆ ಪರೀಕ್ಷೆ ಅವಧಿ ಇರೋದ್ರಿಂದ ಸುಮ್ಮನೆ ಅವ್ರನ್ನ ಕರ್ಕೊಂಬರೋದಕ್ಕೂ ತುಂಬ ಇದಾಗುತ್ತೆ. ಬಟ್ ಮುಂದಿನ ದಿನಗಳಲ್ಲಿ ಶಾಲೆ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಪ್ರಾಂಶುಪಾಲನಾಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ಈ ದಿನ ನಮ್ಮ ಒಂದು ವಸತಿ ಶಾಲೆಯಲ್ಲಿ 2025 ಮತ್ತು 26ನೇ ಸಾಲಿನ ಒಂದು ಯುನೈಟೆಡ್ ವೇ ಮತ್ತು ಕೊಲಿನ್ಸ್ ಏರೋಸ್ಪೇಸ್ ಅವರ ಸಹಭಾಗಿತ್ವದಲ್ಲಿ ನಮ್ಮ ಒಂದು ಶಾಲೆಯಲ್ಲಿ ಒಂದು ಸೈನ್ಸ್ ಎಕ್ಸ್ಪೋ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಇದರಿಂದ ನಮ್ಮ ಒಂದು ಶಾಲೆಯ ಮಕ್ಕಳಿಗೂ ತುಂಬ ಉಪಯೋಗ ಆಗ್ತದೆ. ಯಾಕಂದರೆ ಇಲ್ಲಿ ಮಕ್ಕಳಲ್ಲಿರುವಂಥ ಒಂದು ಪ್ರತಿಭೆಯನ್ನು, ಅಂದರೆ ಆ ಒಂದು ಟಾಪಿಕ್ಕಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ಇಲ್ಲಿ ಪ್ರಾಯೋಗಿಕವಾಗಿ ಮಕ್ಕಳಿಲ್ಲಿ ಪ್ರದರ್ಶನವನ್ನು ಮಾಡಿದ್ದಾರೆ. ಇದರಿಂದ ಸಾಕಷ್ಟು ಮಕ್ಕಳಿಗೆ ಒಂದು ಪ್ರಾಯೋಗಿಕವಾಗಿರ್ತಕ್ಕಂಥ ಒಂದು ಅನುಭವ ಆಗ್ತದೆ. ಮತ್ತು ನಮ್ಮ ಒಂದು ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಒಂದು ಇಲಾಖೆಯಿಂದ ನಮ್ಮ ಮಹಾದೇವ್ ಸರ್ ಅವರವರು ಈ ಒಂದು CSR nodal officer ಆಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರ ಒಂದು ಸಹಭಾಗಿತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲ ಶಾಲಾ ಒಂದು ಕಾಲೇಜುಗಳಲ್ಲಿ ಇಂಥ ಒಂದು ಸ್ಟೆಮ್ ಲ್ಯಾಬನ್ನು, ಕಂಪ್ಯೂಟರ್ ಲ್ಯಾಬನ್ನು ಮತ್ತು ಇತರೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸೋದ್ರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಒಂದು ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಈ ಶಾಲೆಗಳ ಅಭಿವೃದ್ಧಿಗಾಗಿ ಅವರು ಶ್ರಮಿಸ್ತಾ ಇದ್ದಾರೆ. ಅದರಲ್ಲೂ ನಮ್ಮ ಶಾಲೆಗೂ ಇಂಥ ಒಂದು ಸೌಲಭ್ಯಗಳನ್ನು ಒದಗಿಸೋದ್ರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಒಂದು ಪಾತ್ರವನ್ನು ನಮ್ಮ ಸರ್ ಅವರು ವಹಿಸಿಕೊಟ್ಟಿದ್ದಾರೆ. ಇದರಲ್ಲೂ ವಿಶೇಷವಾಗಿ ನಮ್ಮ ಒಂದು ಇಲಾಖೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿರ್ತಕ್ಕಂಥ ಕಾಂತರಾಜ್ ಸರ್ ಅವರ ಒಂದು ಆಸಕ್ತಿಯಿಂದ ಇವತ್ತು ನಮ್ಮ ಶಾಲೆಗಳು ಒಂದು ಸರ್ವತೋಮುಖವಾಗಿರ್ತಕ್ಕಂಥ ಅಭಿವೃದ್ಧಿ, ಶೈಕ್ಷಣಿಕವಾಗಿ, ಆಡಳಿತಾತ್ಮಕವಾಗಿ ಎಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಅಭಿವೃದ್ಧಿಯನ್ನು ಇವತ್ತು ಕಾಣ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ತುಂಬ ಸಂತೋಷ ಆಗ್ತಾ ಇದೆ ನಮ್ಮ ಒಂದು ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದರ ಜೊತೆಗೆ ನಿಮ್ಮ ಜೊತೆಗೆ ಇನ್ನೊಂದು ವಿಷಯವನ್ನು
ನಾವು ಯುನೈಟೆಡ್ ವೇಯಲ್ಲಿ ಪ್ರಾಜೆಕ್ಟ್ ಆಫೀಸರ್ ಕೆಲಸ ಮಾಡ್ತಾ ಇದ್ದೀವಿ. ಸೊ ಇವತ್ತು ಈ ಸ್ಟೆಮ್ ಎಕ್ಸಿಬಿಷನಲ್ಲಿ ಟೋಟಲ್ 15 ಸ್ಕೂಲ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ 60 ಪ್ರಾಜೆಕ್ಟ್ಸು, 80 ಸ್ಟೂಡೆಂಟ್ಸ್ ಇದ್ದಾರೆ ಇಲ್ಲಿ, ಮತ್ತು 30 ಟೀಚರ್ಸು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಈಗ ಜಡ್ಜಸ್ ಎಲ್ಲ ಮಾಡೆಲ್ಸ್ನು ಜಡ್ಜಿಂಗ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ 60 ಪ್ರಾಜೆಕ್ಟ್ಸಲ್ಲಿ ನಾವು 3 ಪ್ರಾಜೆಕ್ಟ್ಸ್ ಫೈನಲೈಸ್ ಮಾಡ್ತೀವಿ. ಅದರಲ್ಲಿ first prize, second prize, third prize ಮಕ್ಕಳಿಗೆ ಕೊಡಿಸ್ತೀವಿ.
ನಿಮ್ಮ ಸಿಬ್ಬಂದಿ ಎಷ್ಟು ಬಂದಿದೆ?
ಹಾಂ, ನಮ್ಮ ಯುನೈಟೆಡ್ ವೇ ಕಡೆಯಿಂದ 5 ಮೆಂಬರ್ಸ್ ಬಂದಿದ್ದಾರೆ. ಕೊಲಿನ್ಸ್ ಏರೋಸ್ಪೇಸ್ ಕಡೆಯಿಂದ 30 ಮೆಂಬರ್ಸ್ ಬಂದಿದ್ದಾರೆ.